ಇಷ್ಟು ತಿಳ್ಕೊಳ್ಳಿ, ಜೀವನ ಅನ್ನೋದು ಕೇವಲ ಸಾವಿನ ನಂತರದ ಬದುಕಷ್ಟೇ ಅಲ್ಲ. ಧರ್ಮ ಅನ್ನುವಂಥದ್ದು ಸಾವಿನ ನಂತರದ ಆಚೆಗಿನ ಯೋಚನೆ ಅಲ್ಲ ಅಲ್ಲ. ಧರ್ಮ ಅನ್ನೋದು ಜೀವನವನ್ನು ಕಲಿಸ್ಬೇಕಾದಂಥ ಧರ್ಮ ಆಗಬೇಕೇ ವಿನಃ ಸತ್ ನಂತರ ಹಾಗೆ ಮಾಡಿಬಿಡ್ತೀನಿ, ಸಾವಿನ ನಂತರ ಹೀಗಾಗತ್ತೆ ಅಂತ ಬೋಧಿಸೋದಿಲ್ಲ ಇದೆಯಲ್ಲ, ಅಥವಾ ಪಾಪ ಭೀತಿಯನ್ನು ನಮ್ಮೊಳಗೆ ಹುಟ್ಟಾಕೋದಿದೆಯಲ್ಲ, ಅದು ಯಾವತ್ತೂ ಧರ್ಮ ಅನ್ನೋದು ಆಗೋದಿಲ್ಲ. ಧರ್ಮ ಯಾವತ್ತೂ ನಮ್ಮನ್ನು ಅರಳಿಸ್ಬೇಕು, ಬದುಕನ್ನು ಕಲಿಸ್ಬೇಕು, ಬದುಕಿಗೆ ಧೈರ್ಯವನ್ನು ತುಂಬಬೇಕು, ದಿಟ್ಟವಾಗಿ ನಿಲ್ಲೋದನ್ನು, ಎದುರಿಸೋದನ್ನು, ಸಂಕಷ್ಟವನ್ನು ದಾಟೋದನ್ನು ಕಲಿಸಬೇಕು. ಜೀವನವೆಂಬ ನದಿ ಪ್ರವಾಹದ ಉಕ್ಕೇರಿ ಹೋಗ್ತಾನೇ ಇರ್ತದೆ, ಆದರೆ ಅದನ್ನು ದಾಟೋದು ಹೇಗೆ, ಈಜೋದು ಹೇಗೆ ಅನ್ನೋದು ಕಲಿಸೋದಿದೆಯಲ್ಲ, ಅದು ಧರ್ಮ ಆಗುತ್ತೆ. ಅದನ್ನು ಬಿಟ್ಟು ಬದುಕಿನ ನಂತರ ಹಾಗಾಗ್ಬಿಡ್ತದೆ, ಸತ್ತ ನಂತರ ಹೀಗಾಗುತ್ತೆ, ನೀನು ಹೀಗೆ ಮಾಡಿದರೆ ಅಲ್ಲಿ ಅದು ಸಿಗುತ್ತೆ, ಇಲ್ಲಿ ಇದು ಆಗುತ್ತೆ, ಧರ್ಮ, ನರಕ, ಸ್ವರ್ಗ ಈ ಥರದ ಸೃಷ್ಟಿ ಮಾಡಿ ಗೊಂದಲವನ್ನು ಮೂಡಿಸೋದಿದೆಯಲ್ಲ, ಅದು ಧರ್ಮ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗಿ ಬದುಕನ್ನು ಕಲಿಸದೆ ಮಾನವೀಯ ಧರ್ಮ. ಹಾಗಾಗಿ ನಾವು ಧರ್ಮ, ಮನುಷ್ಯ ಧರ್ಮವನ್ನು ಮೊದಲು ಪಾಲಿಸೋಣ. Thank you very much.